ಲಕ್ವಾ ಕಾಯಿಲೆಗೆ ಒಳಗಾಗಿದ್ದ ಇಬ್ಬರು ರೋಗಿಗಳನ್ನು ಗುಣಪಡಿಸಿದ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಖ್ಯಾತ ವೈದ್ಯ ಡಾಕ್ಟರ್ ವರದರಾಜು. ಒಮ್ಮೆ ಲಕ್ವಾ ಕಾಯಿಲೆ ಬಂದರೆ ಅವರ ಜೀವನವೇ ಮುಗೀತು ಎನ್ನುವಂತಹ ಪರಿಸ್ಥಿತಿಯಲ್ಲಿ ಜನರಿದ್ದಾರೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಟೋಲ್ ಬಳಿ ಇರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ವೈದ್ಯರು ಇದಕ್ಕೆ ಸವಾಲನ್ನಾಗಿ ಸ್ವೀಕರಿಸಿ ಲಕ್ವಾ ಹೊಡೆದ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಿ ಗುಣಮುಖರನ್ನಾಗಿ ಮಾಡಿದ್ದಾರೆ. ಇನ್ನು ಹತ್ತಾರು ಪೇಷಂಟ್ಗಳು ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗಿದ್ದಾರೆ. ಇಂದು ಚನ್ನಪಟ್ಟಣದಿಂದ ಬಂದ ಕೃಷ್ಣೇಗೌಡ ಎಂಬ 80 ವರ್ಷದ ಒಬ್ಬ ವಯೋವೃದ್ಧರು, ಹಾಗೆಯೇ ಚೀಮಸಂದ್ರ ಗ್ರಾಮದ ಶ್ರೀನಿವಾಸ್ ಎಂಬ 50 ವರ್ಷದ ವ್ಯಕ್ತಿಯೊಬ್ಬರಿಗೆ ಲಕ್ವಾ ಕಾಯಿಲೆ ಬಂದು ಅವರಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಗುಣಪಡಿಸಿದ್ದಾರೆ. ಇನ್ನು ದೃಶ್ಯದಲ್ಲಿ ಕಾಣುತ್ತಿರುವ 80 ವರ್ಷದ ಕೃಷ್ಣೇಗೌಡ ಎಂಬುವರಿಗೆ ಲಕ್ವಾ ಆಗಿತ್ತು. ಇನ್ನು ಚನ್ನಪಟ್ಟಣದಿಂದ ಇವರು ಹೊಸಕೋಟೆ ತಲುಪುವಷ್ಟರಲ್ಲಿ 7 ಗಂಟೆಯ ಸಮಯ ಕಳೆದೋಗಿತ್ತು. ಆದರೆ ಇವರಿಗೂ ಕೂಡ ಚಿಕಿತ್ಸೆಯನ್ನು ನೀಡಿ ಅವರು ಕಳೆದುಕೊಂಡಿದ್ದ ಕೈಕಾಲುಗಳನ್ನು ಪುನಃ ಬರುವಂತೆ ಮಾಡಿ ಈಗ ಸ್ವತಃ ಅವರೇ ನಡೆದಾಡುವಂತಹ ಮಟ್ಟಕ್ಕೆ ಬಂದಿದ್ದು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ.
ಕೃಷ್ಣೇಗೌಡ, ಎಷ್ಟು ವಯಸ್ಸು ನಿಮ್ಗೆ? ಓಕೆ. ಯಾವ ಊರು ನಿಮ್ದು? ಚನ್ನಪಟ್ಟಣ ತಾಲೂಕು. ಪುಟ್ಟೇಗೌಡ. ಈಗ ಕೈ ಕಾಲು ಎರಡು ಎಳ್ತಕ್ ಬರ್ತದೆ ನಿಮ್ಗೆ? ಮೊದಲೇ ಆಗಿತ್ತು?
ಮೊದಲು ಸ್ವಲ್ಪ ಇದಾಗಿತ್ತು.
ಈಗ ನಡಿಕೆಲ್ಲ ನಡೀತೀರಲ್ಲ ನೀವೇ? ಓಕೆ. ಇವಾಗ ಇವ್ರದ್ದು ಇವ್ರೇನಾಗ್ಬೇಕು ನಿಮಗೆ?
ಅದೇ ರೀತಿಯಾಗಿ ಚೀಮಂಡಳ್ಳಿ ಗ್ರಾಮದ ಶ್ರೀನಿವಾಸ್ ಎಂಬುವರಿಗೂ ಕೂಡ ಗಂಟಲಿಗೆ ಲಕ್ವ ಹೊಡೆದಿದ್ದು ಮಾತೆ ಬಾರದಂತಾಗಿ ಮನೆಯವರು ಆತಂಕಕ್ಕೊಳಗಾಗಿದ್ದರು. ಸ್ಪರ್ಶ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದ ನಂತರ ಈಗ ಮಾತನಾಡಲು ಆರಂಭಿಸಿದ್ದು, ಅವರು ಕೂಡ ಇನ್ನು 3-4 ದಿನಗಳಲ್ಲಿ ಸ್ಪಷ್ಟವಾಗಿ ಮಾತನಾಡುತ್ತಾರೆ ಎಂದು ವೈದ್ಯರು ಸ್ಪಷ್ಟೀಕರಿಸಿದ್ದಾರೆ.
ಶ್ರೀನಿವಾಸ್, ಯಾವ ಊರು ನಿಮ್ದು? ಶ್ರೀಮಂಡಳ್ಳಿ. ಓಕೆ. ಹೊಸಕೋಟೆ.
ಹಾಂ, ಕಾಸ್ಕೋಟೆ.
ಈಗ ಯಾವ ವಾರ ಆಗಿದೆ ಇದು ನಿಮ್ಗೆ ಫಸ್ಟು?
ಭಾನುವಾರ.
ಏನಾಯ್ತು?
8:30.
8:30 ಮಾತಾಡಕ್ಕಾಗಿಲ್ಲ. ಇವಾಗ ನಿಮ್ಗೆ ಮಾತಾಡಕ್ ಬರ್ತದೆ?
ಹಾಂ, ಬಂತು.
ಭಾನುವಾರ ಬೆಳಗ್ಗೆ 8:30ಗೆ ಒಂದು ಸ್ವಲ್ಪ ವಾಯ್ಸ್ ಮಾತಾಡಕ್ಕೆ ಆಗಲಿಲ್ಲ. ಮತ್ತೆ ಒಂದು 10:30ಗೆ ಗೊತ್ತಾಯ್ತು ನಮಗೆ. ಮತ್ತೆ ನಮ್ಮ ಚಿಕ್ಕಪ್ಪ ಹೇಳಿದ್ರು, ಬೇಡ ಇಲ್ಲಿ ಸ್ಪರ್ಶ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹೋಗೋಣ, ಒಂದು ಇಂಜೆಕ್ಷನ್ ಹಾಕ್ಸ್ಬೇಕು 4 ಅವರ್ ಒಳಗಡೆ ಅಂತ. ಮತ್ತೆ ಇಲ್ಲಿಗೆ ಬಂದ್ವಿ, ಮತ್ತೆ ಮಾತಾಡಿದ್ವಿ. ಡಾಕ್ಟ್ರು ಸರಿ ಓಕೆ ನೋಡ್ತೀವಿ ಅಂತ ಹೇಳಿದ್ರು. ಈಗ ಚೆನ್ನಾಗಿ ಮಾತಾಡ್ತಿದ್ದಾರೆ, ಖುಷಿ ಆಯ್ತು. ಮೊದಲು ಏನು ಮಾತಾಡ್ತಾ ಇದ್ದಿಲ್ಲ, ವಾಯ್ಸ್ದೊಂದೇ ಪ್ರಾಬ್ಲಮ್ ಇತ್ತು.
ಕೈ ಕಾಲಲ್ಲಿ ಯಾವ ಥರ?
ಈಗ ಚೆನ್ನಾಗಿ ಮಾತಾಡ್ತಿದ್ದಾರೆ. ಖುಷಿ ಆಯ್ತು. ಇಲ್ಲಿ ಹಾಸ್ಪಿಟ್ಲು ನಮಗೆ ಗೊತ್ತಿರಲಿಲ್ಲ, ಇವಾಗ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು. ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟರು ಇಲ್ಲಿ.
ತಾಲೂಕು ಪುಟ್ಟೇಗೌಡನದೊಡ್ಡಿಯಿಂದ ಬಂದಿದ್ದೀವಿ. ಮತ್ತು ನಮ್ಮ ಮಾವರಿಗೆ ಸ್ಟ್ರೋಕ್ ಆಗಿತ್ತು. ಕಾಲು ಎಡಗೈ ಇದು ಸ್ವಾಧೀನ ಇರಲಿಲ್ಲ. ನಾವು ಯೂಟ್ಯೂಬಲ್ಲೇ ನೋಡಿದ್ವಿ, ಸ್ಪರ್ಶ ಆಸ್ಪತ್ರೆ ಇಲ್ಲಿ ಸ್ಟ್ರೋಕ್ಗೆ ಕ್ಯೂರ್ ಆಗುತ್ತೆ ಇಂಜೆಕ್ಷನ್ನು ಮಾಡಿದ್ರೆ ಅಂತ ಅಂದ್ಬಿಟ್ಟು. ಅಲ್ಲಿಂದ ನಾವು ಬಂದ್ವಿ. 4 ಅವರ್ ಆಗಿ ಬರಬೇಕಾಯ್ತು, ಆದರೂ 5:30 6 ಗಂಟೆ ಅವರ್ ಆಯಿತು ಅಲ್ಲಿಂದ ಬರೋದಕ್ಕೆ ನಾವು ಟ್ರಾಫಿಕ್ಕಿಂದ. ಆದರೆ ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ನಡೀತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಇಲ್ಲ, ನಾವು ನಾಟಿ ಔಷಧಿ ಅಂತ ಹೇಳಿದ್ರು, ಆದರೂ ನಾವು ಇಲ್ಲಿ ಸ್ಪರ್ಶ ಆಸ್ಪತ್ರೆ ಅಂತ ನೋಡಿದ್ವಲ್ಲ, ಆದರೆ ಬಂದು ಇಲ್ಲಿ ಮಾಡಿದ್ವಿ. ಆದರೆ ಅವ್ರು ಫಸ್ಟು ಇಲ್ಲಿ ಸ್ಪರ್ಶ ಆಸ್ಪತ್ರೆ ಭೇಟಿ ಮಾಡಿ ಇಲ್ಲಿ ಚಿಕಿತ್ಸೆ ಪಡೆದ್ರೆ ಒಳ್ಳೆಯದು ಅಂತ ನನ್ನ.
ಈಗ ಇವಾಗ ಅಂತೇಳಿ ಪೇಷಂಟ್ ಹೇಳಬೇಕು ಅಂದರೆ ಸುಮಾರು ಒಂದು ಅವ್ರಿಗೆ ಒಂದು 75-80 ವರ್ಷ ಆಗಿರ್ಬೋದು. ಅವ್ರು ಕನಕಪುರದಿಂದ ಬಂದರು. ಸೊ ಇದೇ ರೀತಿ ತಳ್ಕೊಂಡು ಅವರು ಈ ಥರ ಒಂದು ಅವೈಲಬಿಲಿಟಿ ಇರುತ್ತೆ ಇಂಜೆಕ್ಷನ್ ಅಂದ್ಕೊಂಡು ಅವ್ರು ಇದುವರೆಗೂ ಬರೋ ಅವಶ್ಯಕತೆ ಇರಲಿಲ್ಲ, ಅಲ್ಲೇ ಹತ್ರದಲ್ಲಿ ಹೋಗ್ಬೋದಿತ್ತು, ಅವರಿಗೆ ಮಾಹಿತಿ ಇರಲಿಲ್ಲ. ಸೊ ಅದಕ್ಕೆ ಬಂದರು ಈಗ. ಸೊ ಬಂದಮೇಲೆ ಅವರು ಇಲ್ಲಿಂದರೆ ಚನ್ನಪಟ್ಟಣದಿಂದ ಇವರು ಬಂದಿದ್ದೀಗ ಈ ಪೇಷಂಟು. ಆ ಚನ್ನಪಟ್ಟಣದಿಂದ ಬಂದರೂ ಅವ್ರು ಪಾಪ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಬರೋದೆಲ್ಲ ಲೇಟ್ ಆದರೂ ಕೂಡ. ಸೊ ಆಮೇಲೆ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ, ಈ ಥರ ಇಂಜೆಕ್ಷನ್ ಬಗ್ಗೆ ಎಲ್ಲ ನಾವು ಹೇಳಬೇಕಾಗುತ್ತೆ ಮೊದಲನೇ. ಸೊ ಎಷ್ಟು ಮಾತ್ರ ಗುಣ ಆಗುತ್ತೆ, ಅದರ ರಿಸ್ಕ್ ಫ್ಯಾಕ್ಟರ್ಸ್ ಏನಿರುತ್ತೆ ಅದೆಲ್ಲನೂ. ಸೊ ಹೇಳಿದ್ಮೇಲೆ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು, ಕೊಟ್ವಿ. ಸೊ ಅವ್ರು ನಡೆಯೋ ಥರ ಆಗ್ಬಿಟ್ರು. ಸೊ ಅವ್ರಿಗೂ ಖುಷಿ ಇದೆ. ಇನ್ನೊಂದು ಪೇಷಂಟು ನಮಗಿಲ್ಲೇ ಲೋಕಲ್ ಪೇಷಂಟ್ ನಂದಿಗುಡಿ ಈ ಕಡೆ. ಸೊ ಅವ್ರು ಏನು ಮಾಡಿದ್ರು, ಬಂದಲ್ಲಿ ವಾಯ್ಸ್ ಇರಲಿಲ್ಲ, ಮಾತಾಡೋಕ್ಕಾಗ್ತಿರ್ಲಿಲ್ಲ ಅವರಿಗೆ ಅಂತ. ಸೊ ಆಮೇಲೆ ಅವ್ರಿಗೆ ಆ ಪರಿಸ್ಥಿತಿಯಲ್ಲಿ ಈ ಥ್ರಾಂಬೋಲಿಸಿಸ್ ಇಂಜೆಕ್ಷನ್ ಕೊಡೋದು ಸಮಯ ಮೀರಿತ್ತು. ಅವಾಗ ಏನು ಮಾಡಿದ್ವಿ, ಬೇರೆ ಇಂಜೆಕ್ಷನ್ ಬರುತ್ತೆ ಅದಕ್ಕೆ, ಇನ್ನೂ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಒಂದು 24 ಗಂಟೆ ಒಳಗಡೆ ಕೊಡೋಂಥ ಔಷಧಿಗಳಿರುತ್ತೆ. ಅದನ್ನು ಅವ್ರ ಮೇಲೆ ಕೊಟ್ಟು ಪ್ರಯೋಗ ಮಾಡೋದು. ಪ್ರಯೋಗ ಅಂದರೆ ಅವ್ರಿಗೆ ಆ ಇಂಜೆಕ್ಷನ್ ಕೊಟ್ಟಿದ್ದಕ್ಕೆ. ಸೊ ಇವತ್ತು ಅವರು 3-4ನೇ ದಿನದಲ್ಲೇ ಅವ್ರಿಗೆ ಮಾತನಾಡೋ ಥರ ಆಗಿದ್ದಾರೆ. ಸೊ ಅವ್ರು ಇನ್ನೊಂದು ಕನಿಷ್ಠ ಅಂದರೆ ಇನ್ನೊಂದು ವಾರ, ಒಂದು ವಾರದಲ್ಲಿ ಅವ್ರಿಗೆ ಫ್ಲೂಯೆನ್ಸಿ ಅಂತ ಕರಿತೀವಲ್ಲ, ಅದು ಸ್ವಚ್ಛವಾಗಿ ಅವ್ರು ಮಾತಾಡೋ ಥರ ಆಗ್ಬಿಡ್ತಾರೆ.